SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಪೆಹಲ್ಗಾಂವ್ನಲ್ಲಿ ಏನು ಉಗ್ರರು ಭಯೋತ್ಪಾದನೆ ಮಾಡಿದ್ದಾರೆ, ಅದಕ್ಕೆ ಪ್ರತಿಯಾಗಿ ಸಿಂಧೂ ಜಲ ಒಪ್ಪಂದದ ಅನ್ವಯ ನದಿ ನೀರನ್ನ ತಿರುಗಿಸ್ತೇವೆ ಅಂತ ಹೇಳಿ ಭಾರತ ಸರ್ಕಾರ ಹೇಳಿದೆ. ಇದನ್ನ ತಿರುಗಿಸಿದ್ದೇ ಆದ್ರೆ ಯುದ್ಧಕ್ಕೆ ಸಮವಾದ ಕ್ರಮ ಆಗುತ್ತೆ ಅಂತ ಹೇಳಿ ಪಾಕಿಸ್ತಾನನು ಹೇಳಿದೆ. ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ಪ್ರವಾಸಿಗರನ್ನ ಗುರಿಯಾಗಿಸಿ ನಿನ್ನೆ ಮಂಗಳವಾರ ನಡೆದ ಭಯೋತ್ಪಾದಕ ದಾಳಿಯಲ್ಲಿ 26 ಅಮಾಯಕರು ಮೃತಪಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಸಿಂಧೂ ನದಿ ಒಪ್ಪಂದ ಅಮಾನತು ಒಳಗೊಂಡಂತೆ ಪಾಕಿಸ್ತಾನದೊಂದಿಗೆ ಎಲ್ಲ ರೀತಿಯ ರಾಜತಾಂತ್ರಿಕ ಸಂಬಂಧವನ್ನ ಭಾರತ ಕಳಚಿಕೊಂಡಿದೆ. ಸಿಮ್ಲಾ ಒಪ್ಪಂದ ಭಾರತದೊಂದಿಗೆ ವಾಯು ಮಾರ್ಗ ಹಂಚಿಕೆ, ವ್ಯಾಪಾರ, ದ್ವಿಪಕ್ಷೀಯ ಸಂಬಂಧ, ವೀಸಾ ರದ್ದು, ಸೇನಾ ವಾಪಸಾತಿ, ವಾಘಾ ಅಟ್ಟಾರಿ ಗಡಿ ಬಂದ್ ಒಳಗೊಂಡಂತೆ ಹಲವು ಕಠಿಣ ಕ್ರಮಗಳನ್ನ ಭಾರತ ತೆಗೆದುಕೊಂಡಿದೆ. ಇದರ ಬೆನ್ನಲ್ಲೇ ಪ್ರಧಾನಿ ಶೆಹಬಾಜ್ ಶರೀಫ್, ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ರಾಷ್ಟ್ರೀಯ ಭದ್ರತಾ ಸಮಿತಿ ಸಭೆಯ ನಂತರ ಪಾಕಿಸ್ತಾನ ಈ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. ಸಿಂಧೂ ನದಿ ಒಪ್ಪಂದ ರದ್ದುಪಡಿಸಿರುವುದು ರಾಷ್ಟ್ರ ಹಿತಕ್ಕೆ ವಿರುದ್ಧವಾದದ್ದು. ಇದು 24 ಕೋಟಿ ಪಾಕಿಸ್ತಾನಿಯರ ಜೀವನಾಡಿಯಾಗಿದೆ. ಯಾವುದೇ ಬೆಲೆ ಕೊಟ್ಟಾದ್ರೂ ನೀರಿನ ಹಕ್ಕುಗಳನ್ನ ರಕ್ಷಿಸೋಕೆ ಇಸ್ಲಾಮಾಬಾದ್ ಎಲ್ಲ ರೀತಿಯ ಹೋರಾಟ ಮಾಡ್ತದೆ. ಪಾಕಿಸ್ತಾನ ತಕ್ಷಣದಿಂದಲೇ ವಾಘಾ ಗಡಿಯನ್ನ ಮುಚ್ಚುತ್ತೆ. ಶಿಮ್ಲಾ ಒಪ್ಪಂದದ ಸಹಿತ ಭಾರತದೊಂದಿಗಿನ ಎಲ್ಲ ದ್ವಿಪಕ್ಷೀಯ ಒಪ್ಪಂದಗಳನ್ನ ಪಾಕಿಸ್ತಾನ ಅಮಾನತಿನಲ್ಲಿಡುತ್ತದೆ. ಪಾಕಿಸ್ತಾನ ಗಡಿ ದಾಟಿದ ಭಾರತೀಯರು ಏಪ್ರಿಲ್ 30ರೊಳಗೆ ದೇಶ ತೊರಿಬೇಕು ಅಂತ ಹೇಳಿ ಪಾಕಿಸ್ತಾನ ಹೇಳಿದೆ. ಇದರ ಜೊತೆಗೆ ಅಲ್ಲಿನ ಪತ್ರಕರ್ತರು ಸಹ ಪಾಕಿಸ್ತಾನ ತಮಗೆ ತಾವು ಏನು ಅದ್ರಲ್ಲಿ ಭಾಗಿಯಲ್ಲ ಅಂತ ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಲದು, ಅದನ್ನ ಅವರು ದ್ವಿಪಕ್ಷೀಯ ಮಾತುಕತೆ ಮಾಡ್ಬೇಕು ಮತ್ತು ಈ ಉಗ್ರರ ಯಾರೆಲ್ಲ ಒಂದು ಸಂಘಟನೆಗಳಿದಾವೆ ಪಾಕಿಸ್ತಾನದ ಗಡಿ ಒಳಗಡೆ ಅಂತವ್ರನ್ನ ಮಟ್ಟ ಹಾಕ್ಬೇಕು ಅಂತ ಹೇಳಿ ಪಾಕಿಸ್ತಾನದ ಪತ್ರಕರ್ತೆ ಸಹ ಹೇಳಿದ್ದಾರೆ. ಇದು ಈ ರೀತಿ ಪಾಕಿಸ್ತಾನ ತನಗೆ ತೊಂದರೆ ಆಗ್ತಿದೆ ಅಂದಾಗ ಈಗ ಬಾಯ್ ಬಿಟ್ಟಿದೆ. ಈಗ ಏನು ನೀರ್ ನಿಲ್ಸಿದ್ರೆ ನಮಗೆ ತೊಂದರೆ ಆಗುತ್ತೆ ಅನ್ನುವಾಗ ಮೂಗಿಡಿದ್ರೆ ಬಾಯಿ ಬಿಡ್ತಾರಲ್ಲ ಅನ್ನೋ ರೀತಿಯಲ್ಲಿ ಈಗ ಪಾಕಿಸ್ತಾನ ಬಿಟ್ಟಿದೆ. ಪಾಕಿಸ್ತಾನದ ಜೊತೆಗೆ ಇದ್ರ ಜೊತೆಗೆ ತಪ್ಪು ನಮ್ಮ ದೇಶದಲ್ಲೇ ಇದೆ. ಯಾಕಂದ್ರೆ ನಮ್ಮ ದೇಶದ ಏನು ಬೇಹು ಬಂದಿರ್ಲಿಲ್ವಾ, ಅಮಿತ್ ಶಾ ಅವ್ರಿಗೆ ಬೇಹು ಬಂದಿರ್ಲಿಲ್ವಾ? ಇಲ್ಲಿ 370 ರದ್ದು ಮಾಡಿ ಇಲ್ಲಿ ಸ್ವರ್ಗವನ್ನೇ ಸೃಷ್ಟಿಸಿದೀವಿ, ಜನ ಓಡಾಡ್ಬಹುದು, ಬೇರೆ ಬೇರೆ ಉದ್ಯಮಿಗಳಿಗೆ ಅವಕಾಶ ಮಾಡ್ಕೊಟ್ಟಿದ್ವಿ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಹೇಗೆ ಬಂದ್ರು ಅವ್ರನ್ನ? ಇದುವರೆಗೂ ಒಂದು ಪ್ರೆಸ್ ಮೀಟ್ ಮಾಡ್ಲಿಲ್ಲ.
ಬಿಜೆಪಿ ಇದುವರೆಗೂ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ. ಬಿಜೆಪಿ ಸದಸ್ಯರು, ಸಂಸದರು ಎಲ್ಲ ಬೇರೆ ಬೇಡದಿರೋ ಮಾತನ್ನ ಹಾಡ್ತಾರೆ, ಕಲ್ಮಾ ಓದ್ತಾ ಇದ್ವಿ ಅಂತ. ಈ ಕಲ್ಮಾ ಓದೋದಕ್ಕೆ ಇವರು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ವ್ಯಂಗ್ಯ ಮಾಡೋರು ಆ ರೀತಿ ಹೇಳಿದ್ರೆ ನಡೀತದೆ. ಆದ್ರೆ ವಿರೋಧ ಪಕ್ಷ ಇವತ್ತು ಹೇಳ್ತಾ ಇದೆ, ನಿಮ್ಮ ಎಲ್ಲ ಸುರಕ್ಷಿತ ಕ್ರಮಗಳಿಗೆ ನಮ್ಮ ಸಪೋರ್ಟ್ ಇರುತ್ತೆ ಅಂತ ಹೇಳಿ. ಆದ್ರೆ ಬಿಜೆಪಿ ಅವ್ರು ಹೇಳ್ತಾ ಇದಾರೆ ಕಲ್ಮಾ ಓದ್ತಾ ಇದಾರೆ ಮತ್ತು ಧರ್ಮ ಕೇಳಿದ್ರಿ, ಕೇಳಿದ್ಬಿಟ್ಟು ಅವ್ರು ಶೂಟ್ ಮಾಡಿದ್ರು ಅನ್ನೋ ಮಾತುಗಳನ್ನ ಒಂದು ಬೇಜವಾಬ್ದಾರಿ ಹೇಳಿಕೆ. ಅಷ್ಟೊಂದು ಇವರಿಗೆ ನೋವಾಗಿದ್ರೆ ಮುಖ್ಯಮಂತ್ರಿ ಅವ್ರನ್ನ ಇನ್ನು ಎಲ್ಲ ಎಲ್ಲ ಆಲ್ ಪಾರ್ಟಿ ಮೀಟಿಂಗಿಗೆ ಕರೆದಿಲ್ಲ ಒಮರ್ ಅಬ್ದುಲ್ಲನ. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಬಿಹಾರದಲ್ಲಿ ಚುನಾವಣೆ ಮುಖ್ಯ ಆಯ್ತೆ ಹೊರತು ದೇಶದ ಜನರ ಪ್ರಾಣ ಮುಖ್ಯ ಆಗ್ಲಿಲ್ಲ. ಹೇಗೆ ಮಣಿಪುರದ ಜನರ ಜೊತೆ ನಡೆದುಕೊಂಡ್ರಲ್ಲ, ಅದೇ ರೀತಿ ಇವತ್ತು ಸತ್ತಿರೋರೆಲ್ಲ ಹಿಂದೂಗಳು, ಹಿಂದೂಗಳ ಕುಟುಂಬದವ್ರ ಜೊತೆ ನಡ್ಕೊಳ್ತಾ ಇದ್ದಾರೆ. ಹಿಂದೂಗಳನ್ನ ಇದನ್ನ ತೇಪೆ ಮುಚ್ಚೋಕೆ ಈ ಪ್ರಧಾನಿ ಏನ್ ಮಾಡ್ತಾ ಇದಾರಲ್ಲ ಅದನ್ನ ತೇಪೆ ಹಾಕೋಕೆ ಈ RSS ಮತ್ತು ಬಜರಂಗ್ ದಳ ಅವರು ಏನು ಹೆಣಗಳು ಬರ್ತಾ ಇದೆಯಲ್ಲ, ಆ ಪಾರ್ಥಿವ ಶರೀರಗಳಿಗೆ ಗೌರವವನ್ನ ಸಲ್ಲಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಪ್ರಯತ್ನವನ್ನ ಭಾರತ ಸರ್ಕಾರ ಮಾಡ್ಬೇಕಾಗಿತ್ತು, ನರೇಂದ್ರ ಮೋದಿ ಆ ಜಾಗಕ್ಕೆ ಹೋಗ್ಬೇಕಾಗಿತ್ತು. ಆದ್ರೆ ನರೇಂದ್ರ ಮೋದಿ ಹೋಗಿಲ್ಲ. ಬಹಳ ಖುಷಿಯಾಗಿ ಇವತ್ತು ಬಿಹಾರದಲ್ಲಿ ಚುನಾವಣಾ ಪ್ರಚಾರ ಮಾಡ್ತಾರೆ. ಚುನಾವಣೆ ಆಗೋದು ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಅನ್ನೋದನ್ನ ಪ್ರಧಾನಿ ಅಳಿಸ ಹಾಕಿದ್ದಾರೆ. ಆದ್ರೆ ಜನ ಇವತ್ತಾದ್ರೆ ಎಚ್ಚೆತ್ಕೋಬೇಕು. ಇವತ್ತು ಅಲ್ಲಿ ಸತ್ತಿದೆಲ್ಲಾ ಹಿಂದೂಗಳೇ ಆಗಿದ್ರು ಹಿಂದೂಗಳಿಗೆ ಕನ್ಸರ್ನ್ ತೋರಿಸಿಲ್ಲ ಭಾರತದ ಪ್ರಧಾನಿ. ಪ್ರಧಾನಿ ಯಾವಾಗ್ಲೂ ಅಷ್ಟೇ, ಯಾರಾದ್ರೂ ಕ್ರೀಡಾಕೂಟದಲ್ಲಿ ಗೆದ್ದು ಬಿಟ್ರೆ ತಕ್ಷಣ ಕರೆದು ಪಾರ್ಟಿ ಮಾಡಿಸ್ಬಿಡ್ತಾರೆ, ತಕ್ಷಣ ಕರೆದು ಜೊತೆ ಫೋಟೋ ಸೆಷನ್ ತೆಗೆಸ್ಕೊಳ್ತಾರೆ. ಆದ್ರೆ ಕಷ್ಟದಲ್ಲಿ ಯಾವತ್ತೂ ಈ ದೇಶದ ಪ್ರಧಾನಿ ಜನರ ಜೊತೆಗೆ ಇದ್ದದ್ದ ನೆನಪೇ ಇಲ್ಲ. ಆದ್ರಿಂದ ಇಂಥ ಪ್ರಧಾನಿ ನಮಗ್ ಬೇಕಾ? 54 ಎದೆ ಇಂಚು ನಮಗಿದೆ ಅಂತ ಹೇಳ್ಕೊತಾ ಇರ್ತಾರೆ. ಎಷ್ಟು 54 56 ಎದೆಯ ಒಂದು ವಿಸ್ತಾರ ನನ್ನ ದೇಹ, ನಂಗೆ ಯಾರು ಚಾಲೆಂಜ್ ತಗೋತೀರಾ ಅಂತ. ಇವತ್ ನಿಮಗ್ ಚಾಲೆಂಜ್ ಕೊಟ್ಟಿದ್ದಾರೆ ಯಾರು? ಭಾರತದ ಗಡಿಯಲ್ಲಿ ಆ ಉಗ್ರರು ಚಾಲೆಂಜ್ ಅನ್ನ ಕೊಟ್ಟಿದ್ದಾರೆ. ನೀವು ಅವರನ್ನ ಸದೆ ಬಡಿದು ನಂತರ ಬೇರೆ ಚುನಾವಣಾ ಪ್ರಚಾರ ಮಾಡಬೇಕಾಗಿತ್ತು. ಆದ್ರೆ ಸದೆ ಬಡಿಯೋಕೆ ನೀವು ಯಾವುದೇ ಮೀಟಿಂಗ್ ಅಲ್ಲೂ ಭಾಗವಹಿಸಿಲ್ಲ, ಏನೂ ಇಲ್ಲ. ಆದ್ರಿಂದ ಇದುವರೆಗೂ ಒಂದು ಪ್ರೆಸ್ ಮೀಟ್ ಕೊಡ್ಬೇಕು. ಈ ಪ್ರಜಾಪ್ರಭುತ್ವದ ದೊಡ್ಡ ದೇಶ ಅಂತ ಹೇಳಿ ಟ್ರಂಪ್ ಜೊತೆ ಕೊಚ್ಕೋತಾ ಇರ್ತೀರಲ್ಲ, ಇವತ್ತು ಪ್ರೆಸ್ ಮೀಟ್ ಮಾಡ್ಬೇಕಾಗಿತ್ತು. ಇದುವರೆಗೂ ಒಂದು ಪ್ರೆಸ್ ಮೀಟ್ ಸಹ ತಾವು ಮಾಡಿಲ್ಲ. ಪ್ರೆಸ್ ಮೀಟ್ ಮಾಡಿ ನೀವು ಯಾರಿಗೆ ಯಾಕೆ ಉತ್ತರ ಹೇಳ್ಬೇಕು ಅನ್ನೋದು ನಿಮ್ಮ ಧೋರಣೆ. ಆದ್ರೆ ನೀವು ಪ್ರತಿಪಕ್ಷಗಳಿಗೆ ಉತ್ತರ ಹೇಳ್ಬೇಕಾಗುತ್ತೆ, ಪ್ರತಿಪಕ್ಷಗಳನ್ನ ಆಯ್ಕೆ ಮಾಡಿರುವ ಜನರಿಗೆ ಉತ್ತರ ಹೇಳ್ಬೇಕಾಗ್ತದೆ. ಯಾವುದಕ್ಕೂ ಉತ್ತರ ಹೇಳ್ದೆ ಏನು ಹಿಂದೆ ಮೊಘಲ್ ಸಾಮ್ರಾಜ್ಯದಲ್ಲಿ ಕೆಲವು ಅರಾಜಕತೆ ಸೃಷ್ಟಿಸುವಂತಹ ರಾಜರು ಬಂದು ಹೋಗಿದ್ದಾರೆ. ಆ ಅರಾಜಕತೆಯನ್ನ ಇವತ್ತು ಮೋದಿ ಅವರ ನಡೆಯಲ್ಲಿ ಕಾಣ್ತಾ ಇದೆ. ಇಂತಹ ಮೋದಿ ಅದು ಮಣಿಪುರ ಆದ್ರೂ ಒಂದೇ, ಬೇರೆ ಆದ್ರೂ ಒಂದೇ. ಇವತ್ತು ಕಾಶ್ಮೀರ್ಗೆ ಯಾಕೆ ಹೋಗ್ತಿಲ್ಲ ಅಂದ್ರೆ, ಇವತ್ತು ಕಾಶ್ಮೀರದ ಜನರ ಬಗ್ಗೆ ದೇಶದಲ್ಲಿ ಒಂದು ಉತ್ತಮ ಬಾಂಧವ್ಯ ಬೆಳೆದಿದೆ. ಯಾಕಂದ್ರೆ ಜನ ತಮ್ಮ ಪ್ರಾಣ ಕೊಟ್ಟು ಅಲ್ಲಿ ಇದ್ದಂತ ಜನರನ್ನ ರಕ್ಷಿಸೋಕೆ ಪ್ರಯತ್ನ ಮಾಡಿದ್ದಾರೆ ಮತ್ತು ಪ್ರತಿಭಟನೆ ಮಾಡಿದ್ದಾರೆ. ಆದ್ರಿಂದ ಅವರಿಗೆ ಹಿಂದೂ ಮುಸ್ಲಿಂ ಗಲಾಟೆ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ. ಆದ್ರಿಂದ ಇವ್ರು ಏನ್ ಎಣಿಸಿದ್ರಲ್ಲ ಅದು ಟುಸ್ ಪಟಾಕಿ ಆಗೋಯ್ತು. ಆದ್ರಿಂದ ಈ ಮೋದಿ ಇದನ್ನ ಜಾಸ್ತಿ ಮಾತನಾಡ್ತಾ ಇಲ್ಲ. ಇವ್ರಿಗೆ ಚುನಾವಣೆಗೆ ಲಾಭ ಆಗೋದಾದ್ರೆ ಮಾತನಾಡ್ತಾರೆ, ಲಾಭ ಆಗ್ಲಿಲ್ಲ ಅಂದ್ರೆ ಮಾತಾಡಲ್ಲ. ಆ ಹಿನ್ನೆಲೆಯಲ್ಲಿ ಇದು ದೇಶದ ಒಳಗಿನ ರಾಜಕೀಯ, ದೇಶದ ಹೊರಗಿನ ರಾಜಕೀಯದಲ್ಲಿ ಪಾಕಿಸ್ತಾನ ತಿರುಗೇಟ್ ಕೊಟ್ಟಿದೆ. ನಾವು ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಳ್ತೀವಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳಿ. ಹೌದು, ಅಂತಾರಾಷ್ಟ್ರೀಯ ಕಾನೂನು ಸಹ ಹೇಳೋದು ನದಿ ಒಬ್ಬರ ಸ್ವತ್ತಲ್ಲ, ಅದು ಯಾವ್ಯಾವ ಪ್ರದೇಶದಲ್ಲಿ ಹರಿಯುತ್ತೋ ಆಯಾ ಜನರಿಗೆ ಸಂಬಂಧಿಸಿದ್ದು ಅಂತ ಹೇಳಿ ಅದು ಅಂತಾರಾಷ್ಟ್ರೀಯ ಕಾನೂನು ಇದೆ. ಅದು ರಾಜ್ಯ ಮಟ್ಟದಲ್ಲೂ ಸಹ ಅದೇ ಅನ್ವಯ ಆಗುತ್ತದೆ. ಅದನ್ನೇ ಕಾವೇರಿ ನ್ಯಾಯ ಇದ್ರಲ್ಲೂ ನ್ಯಾಯ ತೀರ್ಮಾನದಲ್ಲೂ ಅಳವಡಿಸ್ತಾರೆ. ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಯಾವುದು ನಡೆಯೋದಿಲ್ಲ ಅಂತ ಹೇಳಿ ಜನಕ್ಕೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದಾರೆ ಮೋದಿ. ಆದ್ರೆ ಅದನ್ನ ಹೇಳ್ಬೇಕಾದಂತ ಗೋಧಿ ಮೀಡಿಯಾಗಳು ಹೇಳ್ತಾ ಇಲ್ಲ. ಗೋಧಿ ಮೀಡಿಯಾಗಳು ಅವರು ಸಹ ಹಿಂದೂ ಅಂತ ಕೇಳಿ ಗುಂಡ್ ಹಾರಿಸಿದ್ರು, ಮುಸ್ಲಿಂ ಅಂತ ಕೇಳಿ ಕಲ್ಮಾ ಓದಿಸಿದ್ರು ಅಂತ ಹೇಳ್ತಾ ಇದಾರೆ. ಅದನ್ನ ದುಷ್ಟತನ ಮಾಡೋದು ಭಯೋತ್ಪಾದಕನ ಕೆಲ್ಸ, ಆದ್ರೆ ಮೀಡಿಯಾ ಕೆಲ್ಸ ಅದಲ್ಲ. ಮೀಡಿಯಾ ಎಲ್ಲರನ್ನು, ದೇಶದ ಎಲ್ಲ ಜನರನ್ನು ಒಗ್ಗಟ್ಟಾಗಿ ಕರ್ಕೊಂಡು ಹೋಗ್ಬೇಕಾಗಿದ್ದು. ದೇಶದ ಮುಖ್ಯವಾಗಿ ಈಗ ತೀರ್ಕೊಂಡವರು ಇಲ್ಲಿ ಆ ಪ್ರದೇಶ ಬಿಟ್ಟು ಬಂದ್ಬಿಡ್ತಾರೆ, ಆದ್ರೆ ಅವ್ರು ಕಳ್ಕೊಂಡಿದ್ದನ್ನ ಯಾವತ್ತೂ ಪಡೆದುಕೊಳಕ್ಕಾಗಲ್ಲ. ಆದ್ರೆ ಅಲ್ಲಿರೋ ಜನ ಮತ್ತೆ ಇಂತಹ ಸೃಷ್ಟಿ ಆಯ್ತಲ್ಲ, ಇಂತಹ ಏನು ಭಯೋತ್ಪಾದಕ ವಾತಾವರಣ ಸೃಷ್ಟಿಯಾಗಿದೆ, ಅವರನ್ನ ಸಹ ಸಮಾಧಾನ ಮಾಡಿಸುವಂತಹ ಜವಾಬ್ದಾರಿ ಕೇಂದ್ರ ಸರ್ಕಾರಕ್ಕಿತ್ತು. ಕೇಂದ್ರ ಸರ್ಕಾರ ಅದನ್ನು ಮಾಡೋದ್ರಲ್ಲಿ ವೈಫಲ್ಯ ಕಂಡಿದೆ. ಅದರಿಂದ ಟೋಟಲಿ ಇದು ಅಮಿತ್ ಶಾ ವೈಫಲ್ಯ ಆಗಿದೆ. ಅಮಿತ್ ಶಾ ತಮಗೆ ಬೇಹು ಬಂದಿಲ್ವಾ, ಗುಪ್ತಚರ ಇಲಾಖೆ ವೈಫಲ್ಯ ಆಗಿದ್ಯಾ? ಹಾಗಾದ್ರೆ ಅವರು ಅಮಿತ್ ಶಾ ಯಾವತ್ತೂ ಸಹ ಪ್ರೆಸ್ ಮೀಟ್ ಮಾಡೋದಿಲ್ಲ. ಅವ್ರು ಮಾಡಕ್ ಆಗಲ್ಲ ಅಂದ್ಮೇಲೆ ಅವರು ವೈಫಲ್ಯ ಆಗಿದ್ದಾರೆ ಅಂದ್ರೆ ರಾಜೀನಾಮೆ ಕೇಳ್ಬೇಕಾಗಿತ್ತು. ರಾಜೀನಾಮೆ ಕೊಟ್ಟು ಅರ್ಹರನ್ನ ಅಲ್ಲಿ ಹಾಕ್ಬೇಕಾಗಿತ್ತು. ಆದ್ರೆ ಜನರ ಪ್ರಾಣದ ಜೊತೆ ಒಂದ್ ರೀತಿ ಆಟ ಆಡ್ತಾ ಇದ್ದಾರೆ. ಇನ್ನು RSS ಸಹ ಎಲ್ರು ಹಿಂದೂ ಒಂದು ಬಂದು ಒಗ್ಗಟ್ಟಾಗಿ ಅಂತ ಹೇಳಿ ಆಗಾಗ ಕರೆ ಕೊಡ್ತಾ ಇರ್ತಾರೆ. ಇವತ್ತು ಹಿಂದೂಗಳನ್ನ ಕಾಪಾಡಿರೋದು ಮುಸ್ಲಿಮರಾದ್ರಿಂದ ಇವತ್ತು RSS ಸಹ ಮಾತನಾಡ್ತಾ ಇಲ್ಲ. RSSಗೆ ಈ ರೀತಿ ಒಂದಾಗಿರೋದು ದೇಶದ ಜನ ಇಷ್ಟನೇ ಇಲ್ಲ. ಅವ್ರಿಗೆ ಒಡೆದು ಆಳುವ ನೀತಿಯನ್ನ ಬ್ರಿಟಿಷ್ ಅವ್ರ ಹತ್ರ ಗುಲಾಮ್ಗಿರಿ ಮಾಡಿ ಕಲ್ತಿದ್ದಾರೆ, ಅದನ್ನ ಬಿಟ್ಕೊಡಕ್ ಸಾಧ್ಯ ಇಲ್ಲ. ಈ ಎಲ್ಲ ಒಂದು ಒಂದು ಇನ್ಸಿಡೆಂಟ್ ಸುತ್ತ ಏನೆಲ್ಲ ನಡೆದಿದೆ ಅನ್ನೋದನ್ನ ಈಗ ನಾನು ಹೇಳಿದ್ದೀನಿ. ಪಾಕಿಸ್ತಾನ ಏನ್ ಹೇಳ್ತಿದೆ, ಭಾರತ ಯಾವ ರೀತಿ ನೋಡ್ತಾ ಇದೆ, ಇನ್ನು ಬಿಜೆಪಿ ಅದನ್ನ ತನ್ನ ರಾಜಕೀಯ ದಾಳವನ್ನಾಗಿ ಬಳಸ್ಕೊಳ್ಳೋಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದೆ. ಆ ಪ್ರಯತ್ನದಲ್ಲಿ ಜನರ ಮುಂದೆ ತನ್ನ ಗೌರವವನ್ನ ಕಳೆದುಕೊಳ್ತಾ ಇದೆ ಬಿಜೆಪಿ ಅನ್ನೋದನ್ನ ಹೇಳ್ಬೇಕಾಗುತ್ತೆ. ಮತ್ತೊಂದು ಸ್ಟೋರಿಯನ್ನು ನಿಮ್ಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ SION kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಸುದ್ದಿ, ಆಚೆಗಿನ ಸುದ್ದಿಯನ್ನು ಹೇಳೋಕೆ ಸಾಧ್ಯ. ಆದ್ರಿಂದ ನಮ್ಮ ಎಲ್ಲಾ ಸ್ಟೋರಿಗಳನ್ನ ನೋಡಿ ಬೆಂಬಲಿಸಿ. ಮೊದ್ಲಿಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗೋದ್ರ ಜೊತೆ ಎಲ್ಲ ಸ್ಟೋರೀಸ್ ಬೇಕು ಸಿಗ್ಲಿಕ್ಕೆ ನಿಮ್ಗೆ ಬೆಲ್ ಐಕಾನ್ ಅನ್ನ ಒತ್ತಿ. ಜೊತೆಗೆ ಜಾಯಿನ್ ಬಟನ್ ಇದೆ, ದಯವಿಟ್ಟು ಜಾಯಿನ್ ಬಟನ್ ನ ಜಾಯಿನ್ ಆಗಿ ನಿಮ್ಗೆ ವಿಶೇಷವಾದ ಸ್ಟೋರಿಗಳು ಸಹ ಸಿಗ್ತವೆ. ನಮಸ್ಕಾರ ವೀಕ್ಷಕರೇ.